ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕತೆಗಳ ಧ್ವನಿ ಸುರುಳಿಯ ಮುಂದುವರೆದ ಭಾಗ. ಇಂದಿನ ವಿಷಯ ಭೀಷ್ಮ ಸಂದರ್ಶನ, ಕರ್ಣನ ಪಶ್ಚಾತ್ತಾಪ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇತ್ತ ಭೀಷ್ಮರಿರುವವರೆಗೂ ಸಮರವನ್ನೇ ಮಾಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ ಕರ್ಣನಿಗೆ ಆ ದುರ್ವಾರ್ತೆ ಮುಟ್ಟಿತು. ಆತನು ಭೀಷ್ಮ ಇರುವ ಸ್ಥಳಕ್ಕೆ ಧಾವಿಸಿದನು. ಆಚಾರ್ಯರು ಮಹೇಂದ್ರನಿಂದ ಕೆಡಹಲ್ಪಟ್ಟ ಮೈನಾಕ ಪರ್ವತದಂತೆ ಒರಗಿದ್ದರು. ಶರತಲ್ಪದಲ್ಲಿ ಮಲಗಿರುವ ಅಮಿತ ವೀರನನ್ನು ಕರ್ಣನು ಕಂಡು ಗದ್ಗದ ಕಂಠದಿಂದ ಅರಿಕೆ ಮಾಡಿಕೊಂಡನು. ಸ್ವಾಮಿ, ನಾನು ರಾಧೇಯ, ನಿಮ್ಮ ಸಂದರ್ಶನಕ್ಕಾಗಿ ಕಾತರನಾಗಿ ಬಂದಿದ್ದೇನೆ. ಗಾಂಗೇಯರೇ, ಶ್ರೀಕೃಷ್ಣನ ಪಾಂಚಜನ್ಯ, ಅರ್ಜುನನ ಧನಸ್ಸಿನ ಧ್ವನಿಯನ್ನು ಕೇಳಿದ ಕೂಡಲೇ ಯಾವ ಲೋಕವೀರನೂ ಭಯಗೊಳ್ಳುತ್ತಾನೆ. ಪಾಂಡವ ಸೈನ್ಯವನ್ನು 10 ದಿನಗಳಲ್ಲಿ ಅವ್ಯಾಹತವಾಗಿ ಸವರಿ ಕೃಷ್ಣನ ಹಣೆಯಲ್ಲಿ ಬೆವರು ಸುರಿಸುವಂತೆ ಮಾಡಿದ ನಿಮ್ಮ ಶಕ್ತಿಯ ಮುಂದೆ ಯಾರಿಗೆ ನಿಲ್ಲಲು ಸಾಧ್ಯ? ನಿಮ್ಮ ಈ ದಾರುಣ ಸ್ಥಿತಿಯನ್ನು ಕಂಡು ಮನಸ್ಸು ರೋಷಗೊಂಡಿದೆ. ಮಧ್ಯ ಪಾಂಡವನಾದ ಅರ್ಜುನನನ್ನು ನಾನು ಸ್ವತಃ ಯುದ್ಧಭೂಮಿಯಲ್ಲಿ ಎದುರಿಸಲು ಇಚ್ಛಿಸಿದ್ದೇನೆ. ಕರ್ಣ, ಈ ಭೂಲೋಕದಲ್ಲಿ ಇನ್ನಿತರರು ಅರಿಯದ ಸತ್ಯ ನನಗೆ ಗೊತ್ತಿದೆ. ಲೋಕದ ಅಭಿಪ್ರಾಯದಂತೆ ನೀನು ರಾಧೇಯನಾಗಿರುವೆ. ಕುಂತಿಯು ಕನ್ಯಾವಸ್ಥೆಯಲ್ಲಿರುವಾಗ ನೀನು ಹುಟ್ಟಿರುವುದರಿಂದ ಕುಂತಿಸುತನಾಗಿರುವೆ. ಸಂಸ್ಕಾರರಹಿತವಾದ ನಿಮ್ಮ ಕುಟುಂಬದಲ್ಲಿ ನೀನು ಪೋಷಿಸಲ್ಪಟ್ಟಿದ್ದುದರಿಂದ ಗುಣಸಂಪನ್ನರಾದ ಪಾಂಡವರನ್ನು ನೀನು ಅಸೂಯೆಯಿಂದ ನೋಡಿದೆ. ನೀನು ಬ್ರಾಹ್ಮಣರನ್ನು ಗೌರವಿಸುವಾಗಲೇ ದಾನಶೂರನು ಮಹಾಶೂರನು ಎಂಬುದನ್ನು ತಿಳಿದೆ. ನನಗೆ ದೈವ ಸಂಕಲ್ಪದಲ್ಲಿ ವಿಶ್ವಾಸವಿರುವುದರಿಂದ ನಿನ್ನ ಮೇಲೆ ಕಿಂಚಿತ್ತೂ ಕೋಪವಿಲ್ಲ. ಈಗಲೂ ಹೇಳುತ್ತೇನೆ, ನೀನು ಪಾಂಡವಾಗ್ರಜನಾದುದರಿಂದ ಅಲ್ಲಿ ಸೇರಿಕೊಂಡರೆ ಒಳಿತು ಎಂದರು. ಕರ್ಣನು, ಪಿತಾಮಹ, ನನ್ನನ್ನು ರಾಧಾದೇವಿ ಮತ್ತು ಅಧಿರಥನು ಶಿಶುವಿರುವಾಗಲೇ ಸಲಹಿದರು. ಆನಂತರ ಕೌರವೇಶ್ವರನು ನನ್ನನ್ನು ಬೆಳೆಸಿದನು. ಈ ಶರೀರ ಅವನಿಗೆ ಮೀಸಲಾಗಿದೆ. ನನ್ನ ಈ ದೃಢ ನಿಶ್ಚಯದಲ್ಲಿ ಬದಲಾವಣೆ ಇಲ್ಲ, ನೀವು ಅನುಗ್ರಹಿಸಬೇಕು ಎಂದನು. ಕರ್ಣ, ಆಗಬಹುದು. ಭೂಮಿಯು ಬೀಜಕ್ಕೆ ಆಶ್ರಯ ಸ್ಥಾನವಾಗಿರುವಂತೆ ಕೌರವನ ಕಷ್ಟಕಾಲದಲ್ಲಿ ನೀನೇ ಅವನಿಗೆ ಗತಿಯಾಗಿರುವೆ. ನಿನ್ನ ಮನದಿಚ್ಛೆಯಂತೆ ಸೆಣಸಾಡು, ಶತ್ರುಗಳ ವೀರತನವನ್ನು ಕುಗ್ಗಿಸು, ನಿನ್ನ ಆಪ್ತ ಮಿತ್ರನಾದ ಕೌರವನ ಆನಂದವನ್ನು ವರ್ಧಿಸು, ಸುಯೋಧನನ ಸಂರಕ್ಷಣೆಯನ್ನು ಮಾಡು, ಯುದ್ಧದಲ್ಲಿ ಯೋಗ್ಯವಾದ ಮಾರ್ಗದರ್ಶನ ನೀಡು, ಕುರುಗಳನ್ನು ರಕ್ಷಿಸುವ ಭಾರವನ್ನು ಹೊತ್ತು ಜಯದ ಅಪೇಕ್ಷೆಯಿಂದ ಇಲ್ಲಿಗೆ ಬಂದಿರುವೆ.
ಆಗಲಿ, ಅಪ್ರತಿಮವಾದ ಸಾಹಸದಿಂದ ಹೊಯ್ದಾಡಿ ಕೌರವನನ್ನು ರಕ್ಷಿಸು. ನಿನಗೆ ಸಂಗ್ರಾಮ ಮಾಡಲು ಅನುಮತಿ ಇತ್ತಿದ್ದೇನೆ. ಸ್ವರ್ಗೇಚ್ಛೆಯಿಂದ ಸಂಗರವನ್ನು ಹೂಡು. ಕ್ಷಾತ್ರ ಧರ್ಮಾನುಸಾರವಾಗಿ ಮಾಡುವ ಕದನದಿಂದ ಪುಣ್ಯ ಲೋಕಗಳನ್ನು ಪಡೆಯುವೆ ಎಂದರು. ಭೀಷ್ಮರ ಪಾದದ ಮೇಲೆ ಕರ್ಣನು ತನ್ನ ಶಿರಸ್ಸನ್ನು ಚಾಚಿ ಆಶೀರ್ವಾದವನ್ನು ಪಡೆದು ಅಲ್ಲಿಂದ ಕೌರವನ ವೀರಸಭೆಗೆ ಹೊರಟನು.